ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ ರೀ ಸರ್, ನಮಸ್ಕಾರ ರೀ.
ನಮಸ್ಕಾರ.
ನಮಗೊಂದು ಸ್ಯಾಂಟ್ರೋ ಗಾಡಿ ಕಳ್ಸಿಕೊಟ್ಟಿದ್ರಿ ಸೇಲ್ಗಿದೆ ಅಂತ.
ಹೌದು ಸರ್, ಇದೆ.
ಹೇಳ್ತೀರಾ ಸರ್ ಡೀಟೇಲ್ಸ್ ಗಾಡಿದು?
ಹಾಂ ಸರ್, ಹೇಳ್ತೀನಿ sir.
Okay, ಏನೈತೆ ರೀ ಮಾಡಲ್ sir?
Two thousand seven model sir.
ಎರಡು ಸಾವಿರದ ಏಳು ಮಾಡಲ್ ಐತ್ರಿ?
ಹಾಂ, ಎರಡು ಸಾವಿರದ ಏಳು ಮಾಡಲು.
Okay, owner sir?
Single owner ಗಾಡಿ, ಫಸ್ಟ್ ಓನರ್.
ಸಿಂಗಲ್ ಓನರ್ದಾಗ ಐತ್ರಿ. ರನ್ನಿಂಗ್ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಒಂದು ಲಕ್ಷ ಹನ್ನೊಂದು ಸಾವಿರ ಓಡಿದೆ ಸರ್.
ಓಕೆ ಸರ್, ಇದು ಜೆನ್ಯೂನ್ ರನ್ನಿಂಗ್ ಓಡಿದೆ ಸರ್, ಶೋರೂಮ್ ಕಡೆದು?
ಜಿನಿನ್ ಜಿನಿನ್ ಸರ್ ಇದು.
ಓಕೆ, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿರಿ sir? Front back side stepney ಇದೆ tyre?
Eighty percent tyres ಇದೆ ಸರ್ ಗಾಡೀಲಿ.
Okay, engine condition, body condition sir?
ಎಲ್ಲ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಓಕೆ, ತೊಗೊಂಡ್ರೆ ಏನು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ವಾ ಇವಾಗ?
ಏನಿಲ್ಲ ಏನಿಲ್ಲ ಸರ್, ತೊಗೊಬೇಕು, ಓಡಿಸ್ಕೊಂಡಿರ್ಬೇಕು ಅಷ್ಟೇ.
ಓಕೆ ಸರ್, ಅದು ಬಿಟ್ಟರೆ ನಿಮ್ದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರನೂ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಈ ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಲ್ಲಿ ತನಕ ಐತೆ ಸರ್ ಇನ್ಶೂರೆನ್ಸು ಮತ್ತು ಎಫ್ ಸಿ ಎರಡು ಕೂಡ ರನ್ನಿಂಗು?
ಎಫ್ ಸಿ ರನ್ನಿಂಗ್ ಇದೆ, ಇನ್ಶೂರೆನ್ಸು ರನ್ನಿಂಗ್ ಇದೆ.
ಓಕೆ.
ಎರಡೂ ರನ್ನಿಂಗ್ ಇದೆ sir, F C insurance.
okay, ಎಲ್ಲಿ ತನಕ ಇದೆ ಸರ್ ಇವಾಗ ಇನ್ಶೂರೆನ್ಸ್ ರನ್ನಿಂಗು?
ಇನ್ನೂ ರನ್ನಿಂಗ್ ಇದೆ ಸರ್, ಪ್ರೆಸೆಂಟ್ ಇವಾಗ ಏನೋ ಒಂದು ಏಯ್ಟ್ ಮಂತ್ಸ್ ಇದೆ ಸರ್ ಇನ್ನು.
ಹೌದಾ, ಎಫ್ ಸಿ?
ಎಫ್ ಸಿ ಇನ್ನೂ ರನ್ನಿಂಗ್ ಇದೆ ಸರ್.
ಹೌದಾ?
ಹೌದು.
ಓಕೆ ಸರ್, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ಸರ್ ಇವಾಗ ನಿಮ್ಮದು ಎರಡು ಸಾವಿರದ ಏಳು ಮಾಡಲ್ ಇರೋದ್ರಿಂದ?
ಸರ್, ಮೈಲೇಜ್ ಬರುತ್ತೆ ನಿಮಗೆ ಒಂದು ಏಯ್ಟೀನ್ ಪ್ಲಸ್ ಬರುತ್ತೆ ಸರ್ ಸಿಟಿಯಲ್ಲಿ.
Petrol variant?
ಹೌದು ಸರ್, ಪೆಟ್ರೋಲ್.
ಓಕೆ ಸರ್, ಗಾಡಿ ಒಳಗಡೆ interior, power steering, power window, A C work, music system ಈ ಥರ ಏನಾರು ಇದೆಯಾ?
ಹೌದು ಸರ್, ಇದೆ. A C, power steering, power windows front ಬರುತ್ತೆ.
ಓಕೆ, ಫ್ರಂಟ್ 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 ಸೈಡ್ ಅಷ್ಟೇ ಮಾತ್ರ?
ರಿಯರ್ ಇದು ಬರಲ್ಲ, ಪವರ್ ವಿಂಡೋಸ್ ಬರಲ್ಲ. ಹೌದು ಸರ್, ಆ್ಯಕ್ಚುಲಿ ಅಷ್ಟೇ ಬರೋದು.
ಓಕೆ, ಸೆಂಟ್ರಲ್ ಲಾಕು ಈ ಥರ ಏನಾರು ಇದೆಯಾ?
ಇಲ್ಲ ಸರ್, ಸೆಂಟ್ರಲ್ ಲಾಕಿಂಗ್ ಏನಿಲ್ಲ.
ಓಕೆ ಸರ್, ನಿಮ್ಮ ಕಡೆಯಿಂದ ಇದು ಅಲ್ಲದೆ ಮತ್ತೆ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಇಲ್ಲ ಸರ್, ಏನಿಲ್ಲ, ಸ್ಟಾಕ್ ಕಂಡೀಷನ್ ಇದೆ.
ಹೌದಾ? ಹ್ಞೂ ಹ್ಞೂ ಓಕೆ ಸರ್, ಇವಾಗ ಮ್ಯೂಸಿಕ್ ಸಿಸ್ಟಮ್ ಇದೆಯಲ್ಲ ಸರ್ ಒಳ ಗಾಡಿ ಒಳಗೆ?
ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್.
ಓಕೆ, ಇನ್ನು ರೇಟ್ ಅಂತ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತಾಯಿದ್ದೀರಾ ಗಾಡಿಗೆ ರೇಟು?
ಅದು ನಾನು one lakh seventy five thousand ಹೇಳ್ತಾ ಇದ್ದೀನಿ ಸರ್ ಅದು.
ಒಂದು ಲಕ್ಷದ
ಎಪ್ಪತ್ತೈದು ಸಾವಿರ.
ಓಕೆ, ನೆಗೆಶ್ವಲ್ ಏನಿರುತ್ತೆ ಸರ್?
ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀನಿ ಸರ್, ನೆಗೋಷಿಯಬಲ್.
ಅಂದರೆ ಮಾಡಲ್ಲು ಎರಡು ಸಾವಿರದ ಏಳು ಆಗಿರುತ್ತೆ ಸರ್. ಯಾಕಂದರೆ ಓನರ್ ಸಿಂಗಲ್ ಓನರು ಅದು ಓಕೆ. ನೋಡಿ, ಒಂದು ರೇಟ್ ಮಾಡಿಕೊಡಿ ಸರ್ ಆದಷ್ಟು, ಯಾಕಂದರೆ ರೇಟ್ ನನಗೆ ಸ್ವಲ್ಪ ಜಾಸ್ತಿ ಆಯ್ತು ಅನ್ಸುತ್ತೆ.
ಹಾಂ, ಕಮ್ಮಿ ಓಡಿದೆ, ಜೆನ್ಯೂನ್ ಗಾಡಿ, ಟಚ್ ಗಿಚ್ ಏನೂ ಆಗಿಲ್ಲ.
ಹ್ಞೂ
ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಇದೆ ಗಾಡಿದು. ಸ್ವಲ್ಪ ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡ್ ಇದೆ ಸ್ಯಾಂಟ್ರೋ ಅಂದರೆ.
ಓಕೆ.
ಅದು ಸಿಂಗಲ್ ಓನರ್ ಆಗಿರೋದ್ರಿಂದ ಸ್ವಲ್ಪ ಡಿಮ್ಯಾಂಡ್ ಇದೆ. ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀನಿ ನಿಮ್ಮ ಮುಖಾಂತರ ಬಂದರೆ.
ಹ್ಞೂ ನೋಡಿ ಸರ್, ಆದಷ್ಟು ನೋಡಿಕೊಡಿ, ಯಾಕಂದ್ರೆ ರೇಟ್ ಅಂದ್ರೆ ನನಗಂತೂ ತುಂಬ ದುಬಾರಿ ಐತಿ ಇದು.
ಖಂಡಿತ ನಿಮ್ಮ ಕಡೆಯಿಂದ ನಾನು ಬಂದರೆ ನಾನು ನೆಗೋಷಿಯಬಲ್, ತುಂಬ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ sir.
Okay sir, ಇದು ಗಾಡಿ ಇರುವಂಥ location sir?
Sir, Bengaluru B T M layout, seventh main.
Okay, contact number ಇದೇ ಐತಲ್ಲ ರೀ ಸರ್ ತಮ್ಮದು?
ಇದೇ ನಂಬರ್ ಸರ್, ಇದೇ number.
Okay okay sir, update ಮಾಡಿರ್ತೀನಿ ನೋಡಿರಿ, ಬಂದವ್ರು ನೋಡಿಕೊಡಿ.
Okay okay sir.
Thank you.